ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರೂ. ಇದು ಭಾನುವಾರದ ಬ್ಲಾಕು. ಬೆಳಗ್ಗೆ ಇವಾಗ ಹತ್ತು ಗಂಟೆ ಆಗಿದೆ ಫ್ರೆಂಡ್ಸ್. ಭಾನುವಾರ ಇವತ್ತು ಮಕ್ಕಳಿಗೆ, ನಮ್ಮ ಯಜಮಾನ್ರಿಗೆ ಎಲ್ಲ ರಜಾ ಇದೆ. ಲೇಟಾಗಿದ್ರಿ, ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹತ್ತು ಗಂಟೆ ಆಗಿದೆ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಬ್ರೇಕ್ಫಾಸ್ಟು ರೆಡಿ ಮಾಡಿಲ್ಲ, ಯಾಕಂದರೆ ಭಾನುವಾರ ಅಲ್ಲ, ಸ್ವಲ್ಪ ಎಲ್ಲ ಲೇಟಾಗೆ ಎದ್ದೇಳೋದು. ಅದಕ್ಕೆ ಇವಾಗ ನಾಷ್ಟ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಏನಂದರೆ ಮೊಟ್ಟೆ ಪಲ್ಯ ಮಾಡಿ ಚಪಾತಿ ಮಾಡೋಣ ಅಂತ ರೆಡಿ ಮಾಡಿಕ್ಕಿದ್ದೀನಿ. ಇವಾಗ ಎಲ್ಲ ಮಾಡಬೇಕು, ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡಬೇಕು. ಮಕ್ಕಳು ಎಲ್ಲ ಆಚೆ ಇದ್ದಾರೆ, ನಮ್ಮ ಯಜಮಾನ್ರು ಕಾರ್ ತೊಳಿತಾ ಇದ್ದಾರೆ, ಅದಕ್ಕೆ ಮಕ್ಕಳೆಲ್ಲ ಆಚೆ ಇದ್ದಾರೆ. ಅದಕ್ಕೆ ಯಾರು ಇಲ್ಲ, ಕಾಣಿಸ್ತಾ ಇಲ್ಲ, ಗಲಾಟೆ ಇಲ್ಲ. ಇಲ್ಲ ಅಂದರೆ ನಾನು ವೀಡಿಯೋ ಮಾಡಿದಾಗೂ ಅಷ್ಟೇ, ನನ್ನ ಮಗಳು ಚಿಕ್ಕ ಮಗಳು ಗಲಾಟೆ ಮಾಡ್ತಾನೆ ಇರ್ತಾಳೆ. ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕಿದ್ದೆ. ಬಟ್ಟೆ ಎಲ್ಲ ಎದ್ದಿದ ತಕ್ಷಣ ಟೀ ಮಾಡ್ತಾ ಮಾಡ್ತಾ ಮಿಷಿನ್ಗೆ ಹಾಕಿದ್ದೆ. ಬಟ್ಟೆ ಎಲ್ಲ ಒಣಗಾಕಿದೆ. ಇವಾಗ ಬನ್ನಿ ಫ್ರೆಂಡ್ಸ್, ಬ್ರೇಕ್ಫಾಸ್ಟು ನಾಷ್ಟ ರೆಡಿ ಮಾಡ್ಕೋಬೇಕು. ಏನಂದರೆ ನೋಡಿ, ಮೊಟ್ಟೆ ಪಲ್ಯಕ್ಕೆ ಮೊಟ್ಟೆ ಪಲ್ಯಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಕ್ಯಾರೆಟು ಇದು ನಾನು ವಿಡಿಯೋ ಹಾಕಿದ್ದೀನಿ. ಮೊಟ್ ಕ್ಯಾರೆಟ್ ತಗೊಂಡಿದ್ದೀನಿ, ಒಂದು ಎರಡು ಕ್ಯಾರೆಟ್ ಅಷ್ಟೇ. ಮೊಟ್ಟೆ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಜಜ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಬೆಳ್ಳುಳ್ಳಿ ಕ್ಯಾರೆಟ್ ಪಲ್ಯಕ್ಕೆಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು. ಇದು ಪಲ್ಯ ಒಗ್ಗರಣೆ ಮಾಡಿಬಿಟ್ಟು ನೋಡಿ ಎಣ್ಣೆ ಇಟ್ಕೊಂಡಿದ್ದೀನಿ. ಎಣ್ಣೆಗೆ ಫಸ್ಟು ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಹಂಗೆ ಈರುಳ್ಳಿ ಹಾಕ್ಕೊಂಡ್ರೂ ಫ್ರೈ ಆಗಿಬಿಡುತ್ತೆ. ಇದು ಈರುಳ್ಳಿ ಫ್ರೈ ಆಗೋಕ್ಕೆ ಒಂಚೂರು ಉಪ್ಪು ಹಾಕೋಣ ಫ್ರೆಂಡ್ಸ್, ಬೇಗ ರೋಸ್ಟ್ ಆಗುತ್ತೆ. ಅದಕ್ಕೆ ಒಂಚೂರು ಉಪ್ಪು ಹಾಕ್ಕೊಂಡ್ರೆ ಈರುಳ್ಳಿ ಎಲ್ಲ ಚೆನ್ನಾಗಿ ಕೆಂಪಗಾಗಲಿ. ಈರುಳ್ಳಿ ಎಲ್ಲ ಫ್ರೈ ಆಗಿದೆ ಫ್ರೆಂಡ್ಸ್. ಕ್ಯಾರೆಟ್ ಹಾಕೋಣ.
ಈರುಳ್ಳಿಗೆ ಉಪ್ಪು ಹಾಕಿರ್ತೀರಲ್ಲ, ಒಂಚೂರು ಉಪ್ಪು ಹಾಕೋಣ. ಮತ್ತೆ ಮೊಟ್ಟೆಗೆಲ್ಲ ಹಾಕಬೇಕು. ಇದು ಕ್ಯಾರೆಟು ಎಳೆದು ಫ್ರೆಂಡ್ಸ್, ಒಂದು ಎರಡು ನಿಮಿಷ ಬೆಂದರೆ ಸಾಕು. ಇದು ಸ್ವಲ್ಪ ಬೆಂದಮೇಲೆ ಆಮೇಲೆ ಮೊಟ್ಟೆ ಹಾಕ್ಕೊಬೇಕು. ತುಂಬ ಚೆನ್ನಾಗಿರುತ್ತೆ. ನಾನು ವಿಡಿಯೋ ಹಾಕಿದ್ದೀನಿ ಮೊಟ್ಟೆ ಮತ್ತು ಕ್ಯಾರೆಟು ಪಲ್ಯ ಮಾಡಿರೋದು. ಕ್ಯಾರೆಟ್ ಎಲ್ಲ ಬೆಂದಿದೆ ಫ್ರೆಂಡ್ಸ್, ಮೊಟ್ಟೆ ಹಾಕೋಣ ಇವಾಗ.
ಇವಳು ನನಗೆ ಮಾಡ್ತಾ ಇಲ್ಲ, ಯೂಟ್ಯೂಬ್ ಮಾಡ್ತಾ ಇರೋದು.
ಮೊಟ್ಟೆ ಎಲ್ಲ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಮೊಟ್ಟೆಗೆ ಮಾತ್ರ ಒಂಚೂರು ಉಪ್ಪು ಹಾಕೊಳ್ಳಿ, ಯಾಕಂದರೆ ಕ್ಯಾರೆಟ್ಗೆ ಈರುಳ್ಳಿಗೆ ಎಲ್ಲ ಹಾಕ್ಕೊಂಡಿದ್ದೀರಿ. ಒಂಚೂರು ಹಾಕ್ಕೊಂಡು ಪೆಪ್ಪರ್ ಪೌಡ್ರು, ಇದು ಮೊಟ್ಟೆ ಸ್ಮೆಲ್ ಬರಲ್ವಾ ಅಲ್ಲ ಫ್ರೆಂಡ್ಸ್, ಅದಕ್ಕೆ ಕೋಸು ಸ್ಮೆಲ್ಲು, ಅದಕ್ಕೆ ಪೆಪ್ಪರ್ ಪೌಡ್ರಿ ಒಂಚೂರು ಅಷ್ಟೇ. ಇನ್ನು ಬರೀ ಮೊಟ್ಟೆ ಪಲ್ಯಗೆ ಮಾತ್ರ ಒಂಚೂರು ಧನಿಯಾ ಪುಡಿ ಹಾಕಬೇಕು. ಇದು ಕ್ಯಾರೆಟ್ ಹಾಕಿದ್ದೀರಲ್ಲ, ಚೆನ್ನಾಗಿರಲ್ಲ ನೋಡಿ ಫ್ರೆಂಡ್ಸ್. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮೊಟ್ಟೆ ಎಲ್ಲ ಪಲ್ಯ ಎಲ್ಲ ರೆಡಿ ಆಯಿತು ಫ್ರೆಂಡ್ಸ್. ಲಾಸ್ಟಲ್ಲಿ ನೋಡಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇವಾಗ ಇದು ಸೈಡ್ಗೆ ಇಕ್ಕೊಂಡು ಚಪಾತಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಚಪಾತಿಗೆಲ್ಲ ಕಲಸಿಕ್ಕಿದ್ದೀನಿ. ಇವಾಗ ಹೆಂಚಿಕೊಂಡು ಚಪಾತಿ ಮಾಡಿಕೊಂಡು ಇವಾಗ ತಿನ್ನಬೇಕು. ಟೈಮು ಹತ್ತುವರೆ ಆಯಿತು ಫ್ರೆಂಡ್ಸ್. ಹಾಂ, ಹತ್ತುವರೆ ಆಯಿತು. ಆಯಿತು, ಇನ್ನೊಂದು ಹತ್ತು ನಿಮಿಷ ಚಪಾತಿ ಚಪಾತಿ ರೆಡಿ ಆಗುತ್ತೆ. ಚಪಾತಿ ಮಾಡಿಕೊಂಡು ಫ್ರೆಂಡ್ಸ್, ಚಪಾತಿ ಮೊಟ್ಟೆ ಪಲ್ಯ ರೆಡಿಯಾಗಿದೆ. ಇವಾಗ ಅವ್ರಿಗೆ ಮಕ್ಕಳಿಗೆ ನಮ್ಮ ಯಜಮಾನ್ರಿಗೆ ಚಪಾತಿ ಪಲ್ಯ ಕೊಟ್ಬಿಟ್ಟು ನೋಡಿ ಫ್ರೆಂಡ್ಸ್, ಅವ್ರಿಗೆ ಊಟ ಕೊಟ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಕೇಳೋಣ ಬನ್ನಿ.
ಮಮ್ಮಿ
ರೀ, ಟೇಸ್ಟ್ ಮಾಡಿ ಹೇಳಿ ಹೆಂಗಿದೆ ಅಂತ. ಸೂಪರ್ ಚೆನ್ನಾಗಿದೆಯಾ? ಸೂಪರ್ ಚೆನ್ನಾಗಿದಂತೆ ಫ್ರೆಂಡ್ಸ್. ಮಧ್ಯಾಹ್ನಕ್ಕೆ ಇವಾಗ ಬ್ರೇಕ್ಫಾಸ್ಟು ಮೊಟ್ಟೆ ಪಲ್ಯ ಚಪಾತಿ ಆಯಿತು. ಮಧ್ಯಾಹ್ನಕ್ಕೆ ನನ್ನ ತಂದರೆ ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ನಾನ್ ವೆಜ್ಜು ಯಾರ ಮನೇಲೆಲ್ಲ ಏನೇನು ನಾನ್ ವೆಜ್ ಮಾಡಿದ್ದೀರಾ, ಸ್ಪೆಷಲ್ ಏನು ಮಾಡಿದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ನಾನು ಮಧ್ಯಾಹ್ನ ಏನು ಮಾಡ್ಕೊತೀನಿ ಮಾಡ್ತೀನಿ ಅಂತ ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಇವಾಗ ನಾನು ತಿಂಡಿ ಎಲ್ಲ ಆಯಿತು. ಸ್ವಲ್ಪ ತಂಗಳನ್ನ ಇದೆ, ಅದಕ್ಕೆ ತಂಗಳನ್ನ ಇದ್ದರೆ ವೇಸ್ಟ್ ಮಾಡಬೇಡಿ. ಒಂದೊಂದು ಸ್ವಲ್ಪ ಒಂದೊಂದು ಸಾರಿ ಮುದ್ದೆ ಮಾಡ್ಕೊತೀರಿ, ಆದರೆ ಇದು ಸಂಡಿಗೆ ಥರ. ಇದಕ್ಕೆ ಒಣಗಿಸ್ಬಿಟ್ಟು ಇದಕ್ಕೆ ಏನೇನು ಹಾಕಬೇಕು, ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ, ಇದಕ್ಕೆ ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಕರ್ಬೇವಿನ ಸೊಪ್ಪು ನೋಡಿ ಎಲ್ಲ ಜಾರ್ಗೆ ಹಾಕ್ಕೊಂಡು ಉಪ್ಪು ಜಾಸ್ತಿ ಹಾಕೋಕೆ ಹೋಗ್ಬಿಡಿ, ಒಂಚೂರು ಹಾಕಿ, ಯಾಕಂದರೆ ಅನ್ನಕ್ಕೆ ಉಪ್ಪು ಹಾಕಿರ್ತೀರಿ. ಇದ್ರನ್ನೆಲ್ಲ ರುಬ್ಕೊಬರೋಣ. ನೋಡಿ ಫ್ರೆಂಡ್ಸ್, ಇದು ರುಬ್ಕೊಂಡಿದ್ದೀನಿ ನೋಡಿ. ಇದಕ್ಕೊಂಚೂರು ಅಕ್ಕಿ ಹಸಿಟ್ಟು ಹಾಕ್ಕೊತಾ ಇದ್ದೀನಿ, ಒಂದು ಸ್ವಲ್ಪ ಕ್ರಿಸ್ಪಿಯಾಗಿ ಬರಲಿ ಅಂತ. ವೇಸ್ಟ್ ಆಗಿದ್ರೆ ರೈಸು ಬಿಸಾಕ್ತಿರಲ್ಲ ಫ್ರೆಂಡ್ಸ್, ಈ ಥರ ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಉಪ್ಪು, ಕರ್ಬೇವಿನ ಸೊಪ್ಪು ಹಾಕ್ಕೊಂಡ್ರೆ ಟೇಸ್ಟಿಯಾಗಿರುತ್ತೆ. ನೋಡಿ, ಇದನ್ನ ಇವಾಗ ಬಿಸಿಲಲ್ಲಿ ಹಾಕೋಣ ಬನ್ನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇದು ಸಂಡಿಗೆ ಎಲ್ಲ ರುಬ್ಕೊಂಡು ಬಿಸಿಲಲ್ಲಿ ಆ ವೈಟ್ದೊಂದು ಬಟ್ಟೆ ಹಾಕ್ಕೊಂಡು ಒಣಸ್ಕೊತಾ ಇದ್ದೀನಿ.
ಸ್ಟಾರ್ಟ್ ಮಾಡ್ಕೋಬೇಕು ಆದರೆ ಮೂರು ನಿಮಿಷ, ಎರಡು ನಿಮಿಷ
ಮನೆ ಮುಂದ್ಗಡೆ ಒಂಚೂರು ಬಿಸಿಲು ಬರುತ್ತೆ.
ನನ್ನ ವಾಯ್ಸ್ ಓವರ್ ಬೇರೆ ಕೊಡು.
ಇವಾಗ ಸ್ವಲ್ಪ ಜಾಸ್ತಿನೇ ಇದೆ, ಇನ್ನು ಮಧ್ಯಾಹ್ನವರೆಗೂ ಇರುತ್ತೆ. ಅಷ್ಟೊತ್ತಿಗೆ ಒಣ್ಕೊಂಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಚೆನ್ನಾಗಿದೆ, ಸಖತ್ತಾಗಿದೆ ಬಿಸಿಲು. ಇದು ನಾನು ಸ್ವಲ್ಪನೇ ಮಾಡ್ತಾ ಇರೋದಲ್ಲ, ಅದಕ್ಕೆ ಮನೆ ಮುಂದೆನೇ
ಎಷ್ಟು ನಿಮಿಷ ಆಗಿದೆ?
ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು.
ಒಂಚೂರು ಹಾಕ್ಕೊತಾ ಇದ್ದೀನಿ. ಇದು ಜಾಸ್ತಿ ಎಲ್ಲ ಮಾಡಿದ್ರೆ
ಸೆಕೆಂಡ್ಸಾ?
ಹ್ಞೂ
ನಿಮಿಷ ಆಗಿದೆ.
ಮೇಲೆ ಎಲ್ಲನ ಅಕ್ಕ ಅವರ ಮಾಡಿ ಇದೆ,
ಹ್ಞೂ ಆಫ್ ಮಾಡ್ತೀನಿ.
ಒಂದು ನಿಮಿಷ ಸಾಕು, ಆಫ್ ಮಾಡು, ಯಾಕಂದರೆ ಅಡುಗೆ ಮಾಡೋದು
ಮೇಲೆ ಹಾಕ್ಬೋದು. ಆದರೆ ನಾನಿವತ್ತು ಒಂಚೂರು ಅನ್ನ ತಾನೇ ಇದು, ಅದಕ್ಕೆ ಮನೆ ಮುಂದೆನೇ ಚೆನ್ನಾಗಿದೆ ಬಿಸಿಲು, ಅಲ್ಲೇ ಒಣಗಿಸ್ಕೊತಾ ಇದ್ದೀನಿ.
ನಮ್ಮ ಅಕ್ಕ ಲಿವರ್ ಫ್ರೈ ಅಡುಗೆ ರೆಡಿ
ಬೇಗ ಒಣಗೋಗುತ್ತೆ ಫ್ರೆಂಡ್ಸ್, ಯಾಕಂದರೆ ಬಿ ಇವಾಗ ಬೇಸಿಗೆ ಅಲ್ಲ, ಬಿಸಿಲು
ಈಗ ಸುಮ್ಮನೆ
ಆಫ್ ಮಾಡ್ಲಾ?
ಮಾತ್ರ ಸಖತ್ತಾಗಿರುತ್ತೆ.
ಆಫ್ ಮಾಡ್ತೀನಿ.
ಹಾಂ,
ಎಲ್ಲ ಹಾಕ್ಕೊತಾ ಇದ್ದೀನಿ
ಆಫ್ ಮಾಡಲ್ಲ ಫುಲ್ಲು.
ಫುಲ್ಲು ಹಾಕಿದ್ಮೇಲೆ ಒಂದ್ಸಾರಿ ತೋರಿಸು. ಹಾಂ
ನೋಡಿ, ಎಲ್ಲ ಹಾಕ್ಕೊಂಡೆ, ಚೆನ್ನಾಗಿ ಒಣಗೋಗುತ್ತೆ ಇವಾಗ. ಚೆನ್ನಾಗಿದೆ ಬಿಸಿಲು.
ಹಾಂ ಬಿಸಿಲಿಗೆಲ್ಲ ಹಾಕಿದ್ದಾಯ್ತು ಫ್ರೆಂಡ್ಸ್. ಈ ಥರ ಅನ್ನ ವೇಸ್ಟ್ ಮಾಡಿದಿರ ರುಬ್ಕೊಂಡು ಬಿಸಿಲಿಗೆ ಹಾಕ್ಕೊಂಡ್ರೆ ಇದು ಸಾಯಂಕಾಲ ಅಷ್ಟೊತ್ತಿಗೆ ಒಣಗಿದ್ರೆ ನಿಮ್ಮ ಮುಂದೆ ಎಣ್ಣೆಯಲ್ಲಿ ಹಾಕಿ ತೋರಿಸ್ತೀನಿ. ಒಣಗ್ಬೋದು ಅನ್ಕೊತೀನಿ. ಬಿಸಿಲು ಚೆನ್ನಾಗಿದೆ ನೋಡಿ, ಬಿಸಿಲು ಚೆನ್ನಾಗಿದೆ. ಸಾಯಂಕಾಲ ಅಷ್ಟೊತ್ತಿಗೆ ಒಣಗ್ಕೊಂಡ್ರೆ ಎಣ್ಣೆಯಲ್ಲಿ ಹಾಕಿ ನಿಮ್ಮ ಮುಂದೆ ತೋರಿಸ್ತೀನಿ ಯಾವ ಥರ ಎಣ್ಣೆಯಲ್ಲಿ ಹಾಕಿ ತೋರಿಸ್ತೀನಿ ಯಾವ ಥರ ಬರುತ್ತೆ ಅಂದರೆ. ಇಲ್ಲ ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಹಾಂ ಓಕೆ ಫ್ರೆಂಡ್ಸ್, ಅಡುಗೆಗೆ ಏನು ರೆಡಿ ಮಾಡೋಣ ಅಂತ ಮಾಡ್ಕೊತೀನಿ, ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ. ಹಲೋ ಫ್ರೆಂಡ್ಸ್, ನಾನಿವಾಗ ಮತ್ತೆ ಮಧ್ಯಾಹ್ನ ವ್ಲಾಗ್ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಚಿಕನ್ ಇವಾಗ ಎರಡು ಗಂಟೆ ಆಗಿದೆ. ಚಿಕನ್ ಲಿವರ್ ತಂದಿದ್ದಾರೆ. ಇದು ಲಿವರ್ ಫ್ರೈ ಮಾಡ್ಕೊಳ್ಳೋಣ ಅಂತ ನಾನು. ನೋಡಿ ಫ್ರೆಂಡ್ಸ್, ಇದಕ್ಕೆ ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಇದಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಖಾರ ಖಾರವಾಗಿರಬೇಕು. ಇದೆಲ್ಲ ಪೇಸ್ಟ್ ಅದೆಲ್ಲ ಪೇಸ್ಟ್ ಮಾಡ್ಕೋಬೇಕು. ಆಮೇಲೆ ಈರುಳ್ಳಿ, ಟಮಾಟ, ಇದಕ್ಕೆ ಕರಿಬೇವಿನ ಸೊಪ್ಪು ಜಾಸ್ತಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈರುಳ್ಳಿ ಫ್ರೈಗೆ. ಹಸಿಮೆಣ್ಸಿನ್ಕಾಯಿ ಒಂದು ನಾಲ್ಕು ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಟಮ್ ಈರುಳ್ಳಿ ಒಂದೆರಡು ತಗೊಂಡಿದ್ದೀನಿ ದೊಡ್ಡದು. ಕೊತ್ತಂಬರಿ ಸೊಪ್ಪು ಮತ್ತು ಒಂದೇ ಒಂದು ಟೊಮಟ ಸಾಕು. ಇದೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊತೀನಿ. ಲಿವರ್ ಫ್ರೈ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದಕ್ಕೆ ಪೆಪ್ಪರ್ ಪೌಡ್ರೆಲ್ಲ ಹಾಕಬೇಕು. ನಾನು ಪೆಪ್ಪರ್ ಪೌಡ್ರು ಯಾವಾಗೂ ಪೌಡ್ರ್ ಮಾಡಿ ಸ್ಟಾಕ್ ಇಟ್ಕೊಂಡಿರ್ತೀನಿ, ಅದನ್ನ ಹಾಕ್ಕೊತೀನಿ. ಇವಾಗ ಇದನ್ನ ಶುಂಠಿ ಬೆಳ್ಳುಳ್ಳಿ ಎಲ್ಲ ಪೇಸ್ಟ್ ಮಾಡ್ಕೊಬರ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಒಗ್ಗರಣೆ ಹಾಕ್ಕೊಬೇಕು. ಓಕೆ ಫ್ರೆಂಡ್ಸ್, ಇವಾಗ ಒಗ್ಗರಣೆ ಹಾಕೋಣ. ನೋಡಿ ಎಣ್ಣೆ ಕಾದಿದೆ. ಸಾಸಿವೆ ಹಾಕ್ಬೇಡಿ ಫ್ರೆಂಡ್ಸ್ ಚಿಕನ್ ಸಾರಿಗೆ. ನೋಡಿ ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕ್ಕೊಂಡು ಒಂಚೂರು ಉಪ್ಪು ಹಾಕ್ಕೊಂಡು ಒಂಚೂರು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಗೋಲ್ಡನ್ ಕಲರ್ ಬರೋಗಂಟ ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಚಿಕನ್ ಸ ಚಿಕನ್ ಲಿವರ್ ಫ್ರೈಗೆ, ಚಿಕನ್ ಫ್ರೈಗೆಲ್ಲ ಕರ್ಬೇವಿನ ಸೊಪ್ಪು ಜಾಸ್ತಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದೆಲ್ಲ ಚೆನ್ನಾಗಿ ಫ್ರೈ ಆಗಲಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ನೋಡಿ ಪೇಸ್ಟ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನ ಹಾಕ್ಕೊಳೋಣ. ನೋಡಿ ಫ್ರೆಂಡ್ಸ್, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಹಸಿ ವಾಸನೆ ಹೋಗೋ ಗಂಟ ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆಮೇಲೆ ಟಮಾಟ ಹಾಕಿದ್ದೀನಿ. ಇದು ಈ ಕಡೆ ಅನ್ನಕ್ಕೆ ಇಕ್ಕಿದ್ದೀನಿ, ಅನ್ನ ಆಗಿದೆ. ಇದೇ ಅನ್ನನ ಸ್ವಲ್ಪ ಎತ್ಕೊಂಡು ಒಂದೆರಡು ಮುದ್ದೆ ಮಾಡ್ಕೋಬೇಕು. ಇದೊಂಚೂರು ಹಸಿ ವಾಸನೆ ಹೋಗಲಿ. ಇದೆಲ್ಲ ಹಸಿ ವಾಸನೆ ಹೋಗಿದೆ ಫ್ರೆಂಡ್ಸ್. ಟೊಮಟೊ ಹಾಕ್ಕೊಂಡು ಟೊಮಟ ಸಾಫ್ಟ್ ಆಗೋಕ್ಕೆ ಒಂಚೂರು ಉಪ್ಪು ಹಾಕ್ಕೊಂಡು ಚಿಕನ್ ಹಾಕ್ಕೊತೀನಿ ನೋಡಿ. ಲಿವರು ಗುಂಡ್ಕಾಯಿ, ಇದು ಲಿವರ್ ಮಾತ್ರ ಎತ್ತಿಕೊಂಡಿದ್ದೀನಿ. ಇದೆಲ್ಲ ಸ್ವಲ್ಪ ಬೆಂದಮೇಲೆ ಆಮೇಲೆ ಲಾಸ್ಟಲ್ಲಿ ಲಿವರ್ ಹಾಕ್ಕೊತೀನಿ. ಚಿಕನ್ ಎಲ್ಲ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ ಫ್ರೆಂಡ್ಸ್, ಎಲ್ಲಕ್ಕಂದರೆ ಈರುಳ್ಳಿಗೆ ಟಮಾಟಗೆ ಎಲ್ಲ ಉಪ್ಪು ಹಾಕಿದ್ದೀರಿ. ಒಂಚೂರು ಉಪ್ಪು ಹಾಕ್ಕೊಂಡು ಅರಿಶಿನ ಪುಡಿ ಒಂಚೂರು ಮತ್ತು ಧನಿಯಾ ಪುಡಿ ಒಂಚೂರು ಹಾಕ್ಕೊಳ್ಳಿ ಫ್ರೆಂಡ್ಸ್, ಒಂದೂವರೆ ಸ್ಪೂನ್ ಹಾಕ್ಕೊಳ್ಳಿ ಸಾಕು. ಇದು ಫ್ರೈ ಅಲ್ವಾ, ರಿವೆಲ್ ಫ್ರೈ. ಇದು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಹಾಕಿದ್ನಲ್ಲ, ಅದಕ್ಕೆ ಖಾರದ ಪುಡಿ ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಆಮೇಲೆ ನೋಡಿ ಪೆಪ್ಪರ್ ಪೌಡ್ರು ಈ ಥರ ನಾನು ಮಾಡಿ ಇಟ್ಕೊಂಡಿರ್ತೀನಿ. ಇದಕ್ಕೆಲ್ಲ ಪೆಪ್ಪರ್ ಪೌಡ್ರು ಲಿವರ್ ಫ್ರೈಗೆ ಚಿಕನ್ ಫ್ರೈಗೆ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ರಾತ್ರಿ ಖಾಲಿಯಾಗಿತ್ತು, ರಾತ್ರಿ ಮಾಡಿಕೊಂಡೆ. ಇದು ಯಾ ಎಲ್ಲದಕ್ಕೂ ಬೇಕಲ್ಲ ಫ್ರೆಂಡ್ಸ್, ಮೊಟ್ಟೆ ಫ್ರೈಗೆ ಮತ್ತು ಏನನ ತಿನ್ನಬೇಕು ಅಂದ್ರೂ ಉಪ್ಪು ಜೊತೆಗೆ ಮಿಕ್ಸ್ ಮಾಡಿಕೊಂಡು ಕಲ್ಲಂಗಡಿ ಹಣ್ಣು ಜೊತೆಗೆ ಕಿತ್ತಳೆ ಹಣ್ಣು, ಮಧ್ಯಾಹ್ನ ಎಲ್ಲ ಕಿತ್ತಳೆ ಹಣ್ಣು ಕೊಯ್ಕೊಂಡು ತಿಂದರು ಮಕ್ಕಳು. ಅದಕ್ಕೆಲ್ಲ ಹಾಕ್ಕೊಂಡ್ರು ಉಪ್ಪು ಮೆಣಸಿನ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿಂದರು. ಆಮೇಲೆ ಕೆಮ್ಮಿಗೆಲ್ಲ ಒಳ್ಳೇದಲ್ಲ ಫ್ರೆಂಡ್ಸ್ ಮೆಣಸು ಪುಡಿ, ಎಲ್ಲದಕ್ಕೂ ಯೂಸ್ ಮಾಡ್ತಾರೆ. ಇವಾಗ ಬೇಸಿಗೆ ಬಂತಲ್ಲ, ಜಾಸ್ತಿ ಯೂಸ್ ಮಾಡಲ್ಲ, ಆದರೆ ಕಲ್ಲಂಗಡಿ ಕಟ್ ಮಾಡಿದ್ದಾಗ ಮಾತ್ರ ಹಾಕ್ಕೊತಾರೆ. ಓಕೆ ಫ್ರೆಂಡ್ಸ್, ಇದು ಸ್ವಲ್ಪ ಎಲ್ಲ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಬೇಯಲಿ. ಇದು ಚಿಕನ್ ಎಲ್ಲ ಬೆಂದಿದೆ ಫ್ರೆಂಡ್ಸ್. ನೋಡಿ ಲಿವರ್ ಹಾಕ್ಕೊತಾ ಇದ್ದೀನಿ. ಲಿವರ್ಗೆ ಒಂಚೂರು ಪೆಪ್ಪರ್ ಪೌಡ್ರ್ ಹಾಕಿ ತುಂಬ ಚೆನ್ನಾಗಿರುತ್ತೆ.
ಎಲ್ಲ ಸುಮ್ಮನೆ ಇರೋದು.
ಪೆಪ್ಪರ್ ಪೌಡ್ರ್ ಹಾಕ್ಬಿಟ್ಟು ಇನ್ನೊಂದು ತಿರುವು ಕೊಟ್ಬಿಟ್ಟು ನೋಡಿ ಫ್ರೆಂಡ್ಸ್, ಇದೆಲ್ಲ ಬೆಂದಿದೆ, ಎಣ್ಣೆ ಎಲ್ಲ ಬಿಟ್ಕೊಂಡಿದೆ.
ಇದೇ ತೋರಿಸ್ತೀನಿ.
ಇದು ಲಿವರ್ ಒಂದು ಐದು ನಿಮಿಷ ಬೆಂದರೆ ಸಾಕು, ಲಿವರ್ ಬೇಗ ಬೆಂದೋಗುತ್ತಲ್ಲ. ಇದು ಮಿಕ್ಸ್ ಮಾಡಿಕೊಂಡು ಮುಚ್ಚಿಕ್ಕೋಬೇಕು. ಅದು ಐದು ನಿಮಿಷ ಬೇಯಬೇಕು ಅಷ್ಟೇ ಫ್ರೆಂಡ್ಸ್. ನೋಡಿ ಇದು ಅಷ್ಟೊತ್ತಿಗೆ ಮುದ್ದೆಗೆ ಅನ್ನ ಮಾಡಿದ್ದೆ, ಅದೇ ಅನ್ನ ಸ್ವಲ್ಪ ಹಾಕಿ ಹಸಿಟ್ಟು ಹಾಕಿದ್ದೀನಿ. ಮುದ್ದೆ ಬೇಡ ಅಂದ್ಕೊಂಡೆ, ಆದರೆ ಬರೀ ಚಿಕನ್ ಸಾರು ತಿನ್ನೋಕ್ಕಾಗಲ್ಲ ಅನ್ನದ ಜೊತೆ, ಅದಕ್ಕೆ ಒಂಚೂರು ಮುದ್ದೆ ಮಾಡಿಕೊಂಡು ರಾತ್ರಿಗೂ ಮುದ್ದೆ ಮಾಡಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಚಿಕನ್ ಸಾರಿಗೆ ಅನ್ನದಲ್ಲಿ ತಿನ್ನೋಕ್ಕಾಗಲ್ಲ. ನೋಡಿ ಇದಾಗಿದೆ. ಇದು ಮುದ್ದೆ ಮಾಡಿಕೊಂಡು ಚಿಕನ್ ಸಾರು ಆಯಿತು. ಇನ್ನು ಊಟ ಮಾಡಿ ಇದೆಲ್ಲ ರೆಡಿಯಾಗಿದೆ ಫ್ರೆಂಡ್ಸ್. ಸ್ವಲ್ಪ ನಿಂಬೆಹಣ್ಣು ಲಾಸ್ಟಲ್ಲಿ ಆಫ್ ಮಾಡಿಕೊಂಡು ನಿಂಬೆಹಣ್ಣು ಸ್ವಲ್ಪ ಹಿಂಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಮುದ್ದೆ ಅನ್ನ ಎಲ್ಲ ಆಗಿದೆ. ಇವಾಗ ಊಟ ಮಾಡಬೇಕು. ನೋಡಿ ಫ್ರೆಂಡ್ಸ್, ಮುದ್ದೆಗೆ ಲಿವರು ಚಿಕನ್ನು ಫ್ರೈ ಎರಡು ತುಂಬ ಸೂಪರಾಗಿದೆ.
ಇಲ್ಲ, ಇದು ನೀರಕ್ಕ ಮಖಕ್ಕೆ.
ಇದು ಮುದ್ದೆ ಮೇಲೆ ಅನ್ನ ಏನು ಅಂತೀರಾ, ಬಟ್ಲಲ್ಲೇ ಆ ಮುದ್ದೆ ಮಾಡಿ ಹಾಕಿದ್ನಲ್ಲ, ಬಿಸಿ ಇರಲಿ ಅಂತ ನಮ್ಮ ಯಜಮಾನ್ರು ಅನ್ನದ ಒಳಗಡೆ ಮುದ್ದೆ ಹಾಕ್ಬಿಟ್ಟಿದ್ದಾರೆ, ಅದಕ್ಕೆ ಅನ್ನ ಅನ್ನ ಇದೆ, ಏನು ಅನ್ಕೋಬೇಡಿ. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಎಲ್ಲರೂ ನಮ್ಮ ವೀಡಿಯೋ ನೋಡಿ, ಯಾಕಂದರೆ ವ್ಲಾಗ್ ಆದ್ರೂ ನಮ್ಮ ವೀಡಿಯೋಗಳಲ್ಲಿ ಅಡುಗೆಗಳೆಲ್ಲ ಹಾಕಿರ್ತೀನಿ. ಓಕೆ ಫ್ರೆಂಡ್ಸ್, ಊಟ ಮಾಡಿ ಸಿಗ್ತೀನಿ ಮತ್ತೆ. ಹೇಗಿದೆ ಚಿನಿ?
ಈ ತಲೆ ಥರ ಐತೆ.
ಫ್ರೆಂಡ್ಸ್, ಸಾಯಂಕಾಲ ಸಾಯಂಕಾಲ ಅಲ್ಲ, ಇವಾಗ ರಾತ್ರಿ ಒಂಬತ್ತು ಗಂಟೆ ಆಗಿದೆ. ಫುಲ್ಲು ಟಯರ್ಡ್ ಆಗಿದೆ. ಮತ್ತೆ ಬೆಳಗ್ಗೆ ಎದ್ದೇಳಬೇಕು, ಅದಕ್ಕೆ ಬೇಗ ಮಲ್ಕೊಳೋಣ. ನಾನು ಬೇಗ ಮಲ್ಕೊಂಡ್ರೆ ಮಕ್ಕಳು ಬೇಗ ಮಲ್ಕೊತಾರೆ, ಅದಕ್ಕೆ ವಿಡಿಯೋ ಎಂಡ್ ಮಾಡೋಣ ಅಂತಲೇ ರಾತ್ರಿ ಇವಾಗ ಒಂಬತ್ತು ಗಂಟೆ ಆಯಿತು ಫ್ರೆಂಡ್ಸ್. ಆಮೇಲೆ ನಾನು ಮಾಡಿರೋ ಸಂಡಿಗೆ ನೋಡಿ ತಟ್ಟೆಯಲ್ಲಿ ಹಾಕಿದ್ದೀನಿ. ಇದು ಇನ್ನೂ ಒಣಗಿಲ್ಲ ಫ್ರೆಂಡ್ಸ್, ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ ಅಂತ ಹೇಳಿದ್ನಲ್ಲ. ಇನ್ನೂ ಸ್ವಲ್ಪ ಒಳಗಡೆ ಮೇಲೆ ಮೇಲೆ ಎಲ್ಲ ಒಣಗಿದೆ, ಒಳಗಡೆ ಎಲ್ಲ ಇನ್ನೂ ಮೆತ್ತ ಮೆತ್ತಗೆ ಇದೆ. ಇದನ್ನು ನಾಳೆ ಎಲ್ಲ ಚೆನ್ನಾಗಿ ಬಿಸಿಲಿಗೆ ಒಣಗಿಸ್ಬಿಟ್ಟು ಚಿಕ್ಕದಾಗಿ ವಿಡಿಯೋ ಮಾಡಿಕ್ಕಿರ್ತೀನಿ. ಯಾವಾಗನ್ನ ಇದನ್ನೇ ಸಪ್ರೇಟಾಗಿ ವಿಡಿಯೋ ಮಾಡಿ ದಿನ ದಿನ ವಿಡಿಯೋ ಮಾಡಿ ಒಂದಿನ ತೋರಿಸ್ತೀನಿ. ಇದ್ರ ಅಂದರೆ ಸು ಇದು ಸ್ಮೆಲ್ ಮಾತ್ರ ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಜೀರಿಗೆ ಎಲ್ಲ ಹಾಕಿ ರುಬ್ಬಿದಿರಲ್ಲ, ಅದು ತುಂಬ ಸ್ ಒಂಥರ ಘಮ ಸ್ಮೆಲ್ಲು ಚೆನ್ನಾಗಿ ಬರ್ತಾಯಿದೆ. ಎಣ್ಣೆಯಲ್ಲಿ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಾನು ಇವತ್ತು ರಾತ್ರಿಗೆ ಅಡುಗೆ ಏನೂ ಮಾಡಿಲ್ಲ. ಮಧ್ಯಾಹ್ನ ಮುದ್ದೆ ತಿಂದ್ರಲ್ಲ, ಅದಕ್ಕೆ ಅದೇ ಗೊಜ್ಜು ಸ್ವಲ್ಪ ಅನ್ನ ಇದೆ, ಅದೇ ತಿಂತಾರೆ. ಓಕೆ ಫ್ರೆಂಡ್ಸ್, ವಿಡಿಯೋ ಎಂಡ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಇಷ್ಟ ಆಗಿದ್ದರೆ ವಿಡಿಯೋ ಒಂದು ಲೈಕ್ ಮಾಡೋದು ಮಾತ್ರ ಮೆ ಮರಿಬೇಡಿ friends. Okay, bye bye, next ವಿಡಿಯೋದಲ್ಲಿ ಸಿಗ್ತೀನಿ.